ನಮಸ್ಕಾರ ಸ್ನೇಹಿತರೆ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಉತ್ತರ ಕರ್ನಾಟಕದ ಬದ್ನಿಕಾಯಿ ಪಲ್ಯ ಮಾಡೋ ವಿಧಾನವನ್ನು ಹೇಳ್ತೀನಿ. ಈಗ ನಾನು ನನ್ನ ವಿಡಿಯೋದಾಗ ಬದ್ನಿಕಾಯಿ ಎಣ್ಗಾಯಿ ಮಾಡೋದನ್ನು ತೋರಿಸ್ಕೊಟ್ಟಿನಿ, ಬದ್ನಿಕಾಯಿ ಬಜ್ಜಿ ಮಾಡಿ ತೋರಿಸ್ಕೊಟ್ಟಿನಿ, ಬದ್ನಿಕಾಯಿ ಭರ್ತಾ ಮಾಡಿ ತೋರಿಸ್ಕೊಟ್ಟಿನಿ. ಅದೇ ರೀತಿ ಇವತ್ತಿನ ದಿವಸ ನಾನು ಬದ್ನಿಕಾಯಿ ಹೋಳೆ ಮಾಡುವ ಪಲ್ಯ ಯಾವ ರೀತಿ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಇವತ್ತಿನ ದಿವಸ ನಾ ಏನೈತಿ ಈ ರೀತಿಯಾಗಿ ಒಂದು ಪಾವು ಕೆಜಿ ಅಷ್ಟು ಚಲೋ ಬದ್ನಿಕಾಯಿ ತಂದೀನಿ ರೀ, ಮುಳುಗಾಯಿ. ಈ ಮುಳುಗಾಯಿಯ ಪಲ್ಯ ಹೋಳಿ ಮಾಡುವ ಪದ್ಧತಿಯನ್ನು ತೋರಿಸ್ತೀನಿ ರೀ. ನೋಡೋಣ ಬನ್ನಿ. ಯಾರು ನಾವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ ಅಂತೂ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾನು ಈ ಬದ್ನಿಕಾಯಿ ಹೋಳು ಬದ್ನಿಕಾಯಿ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಬದ್ನಿಕಾಯಿ ಈ ರೀತಿ ಮುಂದೆ ಮುಂದೆ ಕಟ್ ಮಾಡ್ಕೋಬೇಕ್ರಿ. ಆಮೇಲೆ ಈ ರೀತಿ ಹಿಂಗೆ ಪೇಸ್ಟ್ ಮಾಡ್ಕೋಬೇಕ್ರಿ ನಡು. ನೋಡಿರಿ ಎಷ್ಟು ಚೆನ್ನಾಗ್ಯಾವ ಬದ್ನಿಕಾಯಿ. ಇದನ್ನೇ ಮಾಡಿದ್ರಿ ಈ ರೀತಿ ನಾವು ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕ್ರಿ. ಏನು ರೀ ಹಿಂಗೆ ಉದ್ದ ಪೀಸು ಮಾಡಿದ್ರು ಬರ್ತೈತೆ ರೀ. ಮತ್ತು ನಾವು ಹಿಂಗೆ ಈ ರೀತಿ ಅಡ್ಡ ಪೀಸ್ ಮಾಡಿದ್ರು ಬರ್ತೈತೆ ರೀ. ಏನು ರೀ ಈ ರೀತಿ ಮಾಡಿ ಅವತ್ತು ಏನು ಮಾಡ್ಬೇಕು ರೀ, ಇಲ್ಲ ನೀರಾಗ ಹಾಕ್ಬೇಕು ರೀ. ನೀರಿಗೆ ಹಾಕ್ಲಿಕ್ಕೆ ಕಪ್ಪು ಹಾಕವ್ರಿ, ನೀರಿಗೆ ಹಾಕ್ಬೇಕು ನೋಡಿರಿ. ಈ ರೀತಿ ನೋಡಿ, ಈ ಬದ್ನಿಕಾಯಿ ಚೆನ್ನಾಗ್ಯದವ್ರಿ ಇವು. ಈ ರೀತಿ ನಾವು ಪ್ರತಿಯೊಂದು ಬದ್ನಿಕಾಯಿ ನಾ ಏನು ಮಾಡ್ತೇನೆ ರೀ, ಈಗ ನೀರಿಗೆ ಹಾಕ್ತೇನೆ ರೀ ಹೋಳಿ ಹೋಳಿ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ತೊಳ್ಕೊಂಡು ಈ ರೀತಿ ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ಪಲ್ಯ ಕಪ್ಪು ಆಕತ್ರಿ. ಈಗ ಏನು ಮಾಡ್ತೀನಿ, ನೀರು ತೆಗಿತೀನಿ ರೀ. ತೆಗೆದ ಒಂದು ಪ್ಲೇಟ್ಗೆ ಹಾಕೋತೀನಿ ರೀ ಇದನ್ನು ಎಲ್ಲ ನೀರು ಬಸೋದು. ಇಲ್ಲಿ ನೋಡ್ರಿ. ನೋಡಿ ಸ್ನೇಹಿತರೆ, ಇದು ಕಾಯ್ಕಿಟ್ಟಿನಿ ಬದ್ನಿಕಾಯಿ ಪಲ್ಯ ಮಾಡೋಕೆ. ನೋಡಿ, ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಬೇಕ್ರಿ. ಜಾಸ್ತಿ ಎಣ್ಣೆ ಹಾಕಿದ್ರೆ badanekayi palya ಚಲೋ ಆಕತ್ರಿ. ಸ್ವಲ್ಪ ಜಾಸ್ತಿನೇ ಹಾಕಿರ್ತೇನೆ ರೀ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದತಿ, ಸ್ವಲ್ಪ ಸಾಸಿವೆ ಹಾಕೋತೀನಿ. ಸಾಸಿವೆ ಚಟ್ಪಟ್ರ ಆಗತ್ತವ್ರಿ. ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಸ್ವಲ್ಪ ಜೀರಿಗೆ ಪಲ್ಯ ಚಲೋ ಹಾಕ್ಬೇಕು, ಶಿಸ್ತಾಗಿ ಹಾಕ್ಬೇಕು ರೀ. ಈಗ ಏನು ಮಾಡ್ತೇನೆ ರೀ, ಈಗ ಕರಿಬೇವು ಸೊಪ್ಪರ ಸ್ವಲ್ಪ ಇದು ಮಾಡಿಟ್ಟಿನಿ, ಅದನ್ನು ಎಲೆ ಎಲೆ ಮಾಡಿ ಕರಿಬೇವು ಹಾಕ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಟಿನಿ ಒಂದು ಗಡ್ಡಿ, ಅದು ಬೆಳ್ಳುಳ್ಳಿ ಹಾಕೋತೀನಿ ರೀ. ಒಲಿ ಸಣ್ಣ ಇಟ್ಕೊಂಡೇನಿ ರೀ, ಹೊತ್ತಬಾರ್ದು ಅಂತೇಳಿ. ನೋಡಿ, ಉಳ್ಳಿಗಡ್ಡಿ ಇದಕ್ಕೆ ಬಟಾಟಿ ಇದಕ್ಕೆ ಬದ್ನಿಕಾಯಿ ಪಲ್ಯಕ್ಕೆ ಉದ್ದ ಪೀಸ್ ಮಾಡಿ ಹೋಳ್ಬೇಕ್ರಿ, ಅಂದ್ರೆ ಚಂದ ಬರ್ತದೆ ರೀ. ಈ ರೀತಿಯಾಗಿ ಉದ್ದುದ್ದು ಮಾಡಿ ಒಂದೆರಡು ಉಳ್ಳಿಗಡ್ಡಿ ಈರುಳ್ಳಿಗಡ್ಡಿ ಹೋಳಿ ಇಟ್ಕೊಂಡ್ರಿ, ಅದನ್ನ ಹಾಕ್ತೇನೆ ರೀ.
ಸ್ವಲ್ಪ ಜೋರು ಮಾಡಿ ನಡೀತದೆ, ಯಾಕಂದ್ರೆ ಇದು ಉಳ್ಳಿಗಡ್ಡೆ ಹಾಕೈತಲ್ರಿ, ಈಗ ಏನು ಅನ್ಸಾಗಲ್ಲ ನೋಡಿರಿ. ಉಳ್ಳಿಗಡ್ಡೆ ಸ್ವಲ್ಪ ಕೆಂಪಾಗ್ಯಾವ. ಈಗ ಏನು ಮಾಡ್ತೀನಿ ರೀ, ಈಗ ಏನು ಮಾಡ್ತೀನಿ, ಸ್ವಲ್ಪ ಸಣ್ಣಗೆ ಟೊಮೆಟೊ ಹೆಚ್ಚಿಟ್ಟೇನಿ ರೀ. ಮತ್ತು ಬದ್ನಿಕಾಯಿ ಪಲ್ಯಕ್ಕೆ ಮುಳಗಾಯಿಗೆ ಉಳ್ಳಿಗಡ್ಡೆ ಇದು ಹುಳಿ ಮತ್ತು ಬೆಲ್ಲ ಎಣ್ಣೆ ಚೆನ್ನಾಗಿ ಬೀಳ್ಬೇಕ್ರಿ. ಎಷ್ಟು ಹುಳಿ ಬೆಲ್ಲ ಎಣ್ಣೆ ಬೀಳ್ತದೋ ಅಟ್ಟು ಬದ್ನಿಕಾಯಿ ಪಲ್ಯ ಮುಳಗಾಯಿ ಚಲೋ ಆಕತ್ರಿ, ಭಾರಿ ಟೇಸ್ಟಿ ಆಕತ್ರಿ. ಈಗ ನೋಡಿ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ. ಆಮೇಲೆ ಸ್ವಲ್ಪ ಏನೈತ್ರಿ ಇಂಗಿನ ಪೌಡ್ರ್ ಸ್ವಲ್ಪ ಹಾಕ್ತೀನಿ ನೋಡ್ರಿ. ಹಿಂಗೆ ಹಾಕ್ಬೇಕು. ಎಲ್ಲ ಚೆನ್ನಾಗಿ ಬಿದ್ದರೆ ಬದ್ನಿಕಾಯಿ ಪಲ್ಯ ಮುಳಗಾಯಿ ಭಾರಿ ಟೇಸ್ಟ್ ಆಗತ್ತೆ ರೀ. ಈಗ ಫ್ರೈ ಆಗಲ್ಲ, ಸ್ವಲ್ಪ ಬಿಡ್ತೀನಿ ರೀ, ಎಲ್ಲ ಇದಾಗಬೇಕಿದು. ನೋಡಿ ಸ್ನೇಹಿತರೆ, ಚೆನ್ನಾಗಿ ಇದಾಗೈತಿ. ಈಗ ಏನು ತೊಳೆದಿಟ್ಟಂಥ ಬದ್ನಿಕಾಯಿನ ಹೋಳು ಮಾಡಿಂದ ಹೋಳುಗಳನ್ನ ಹಾಕೋತೀನಿ ರೀ. ಈಗ ಏನು ಮಾಡ್ಬೇಕು ರೀ, ಇದನ್ನು ಕೈಯಾಡ್ಸೋಕ್ಕಿಂತಲೂ ಇದನ್ನೇ ಒಂದು ಪದ್ಧತಿ ಅದ ರೀ. ಆ ರೀತಿಯಾಗಿ ನಾವು ಈ ರೀತಿಯಾಗಿ ಏನೈತಿ ರೀ, ಹಿಂಗೆ ಹಿಡಿದು ಸಣ್ಣ ಇಟ್ಕೊಂಡು ಒಲಿ ಹಿಂಗೆ ಮಾಡ್ಬೇಕು ರೀ. ಈ ರೀತಿ ಮಾಡೋದ್ರಿಂದ ಬದ್ನಿಕಾಯಿ ರುಚಿ ಬದಲಾವಣೆ ಆಕತ್ರಿ ಇಲ್ಲಿ. ಹಿಂಗೆ ಈ ರೀತಿ ಮಾಡ್ಬೇಕ್ರಿ. ನೋಡಿರಿ, ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ. ಬೆಲ್ಲ ಬೇಕಲ್ಲ, ಬೆಲ್ಲನ ಹಾಕೀನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ರೀ ಮ್ಯಾಲೆ. ನಾವು ಈ ಬದ್ನಿಕಾಯನ್ನು ಯಾವ ರೀತಿಯಾಗಿ ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬೋದು, ಬಿರುಸು ಬೇಯಿಸ್ಕೋಬೋದು, ಮೆತ್ತ ಬೇಯಿಸ್ಬೋದು. ನೋಡಿರಿ, ಈಗ ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕ ಉಪ್ಪು ಹಾಕ್ತೀನಿ ರೀ. ಈಗ ಹಾಕಿ ಮತ್ತೊಂದು ಸಲ ಅದೇ ರೀತಿ ತೆಳಗ ಮೇಲೆ ಮಾಡ್ತೀನಿ. ಚಮಚ ಆಡ್ಸೋಕ್ಕಿಂತ ಮೊದಲ ಈ ರೀತಿಯಾಗಿ ಮಾಡ್ಬೇಕ್ರಿ. ಹಿಡಿದ ಅರ್ಬಿ ಹಿಡ್ದ ಈ ರೀತಿ ಏನ್ರಿ ಕೆಳಗ ಮೇಲೆ ಮಾಡ್ಬೇಕ್ರಿ. ಅಂದ್ರೆ ಈ ರುಚಿ ಬೇರೆ ಬರ್ತೈತ್ರಿ. ಈಗ ಸ್ವಲ್ಪ ಹೊತ್ತು ಮಾಡಿ ಆಮೇಲೆ ಚಮಚ ಆಡಿಸಿ ನಡೀತದ. ನೋಡಿರಿ ಸ್ನೇಹಿತರೆ, ಇದಕ್ಕೆ ಖಾರ ಹಾಕ್ತೀನಿ ರೀ. ಮಸಾಲೆ ಖಾರ ನಾವು ಮಾಡ್ತೀವಿ ಉತ್ತರ ಕನ್ನಡದಾಗ. ಮತ್ತು ಖಾರ, ಉಪ್ಪು, ಹುಳಿ, ಎಣ್ಣೆ ಚಲೋ ಬಿದ್ದರೆ ನಾ ಬದ್ನಿಕಾಯಿ ಪಲ್ಯ ಟೇಸ್ಟ್ ಆಗತ್ತೆ ರೀ. ಸ್ವಲ್ಪ ಖಾರ ಹೆಚ್ಚಿಗೆ ಹಾಕ್ಕೋತೀನಿ ರೀ. ನೀವು ಎಷ್ಟು ಖಾರ ಈಗ ಎಲ್ಲ ಚಮಚಲೆ ಕೆಡಿಸ್ಬೋದು ರೀ. ಈಗ ಸ್ವಲ್ಪ ಹೊತ್ತು ಬಿಡ್ತೀನಿ ರೀ, ಸ್ವಲ್ಪ ಖಾರ ಪಾರ ಎಲ್ಲ ಬೇರೆ ಮಿಕ್ಸ್ ಆಕತಿ ನೋಡಿರಿ. ನೀವು ಹಣ್ಣು ಬದ್ನಿಕಾಯಿ ಹಣ್ಣು ಕುದಿಸ್ಬೋದು, ಬಿರ್ಸಿ ಕುದಿಸ್ಬೋದು. ನೀವು ಹಣ್ಣು ಬೇಕಾದ್ರೆ ಭಾಳ ಹೆಚ್ಚು ಕುದಿಸ್ಕೋಬೇಕು ರೀ. ಮತ್ತು ಬಿರ್ಸಿ ತಿನ್ನೋದು ರೂಢಿ ಇತ್ತಂದ್ರೆ ನೀವು ಸ್ವಲ್ಪ ಬಿರ್ಸತ್ತಿ ಇಡ್ಬೇಕು ರೀ. ನೋಡಿ ಸ್ನೇಹಿತರೆ, ಗುರೆಳ್ಳ ಸ್ವಲ್ಪ ಪೌಡ್ರ್ ಮಾಡಿಟ್ಟೀನಿ. ಇದಕ್ಕೆ ಗುರೆಳ್ಳು ಹಚ್ಬೇಕ್ರಿ, ಅಂದ್ರೆ ಭಾರಿ ಟೇಸ್ಟ್ ಬರ್ತೈತೆ ರೀ. ಮುಳಗಾಯಿ ಪಲ್ಯಕ್ಕೆ ಗುರೆಳ್ಳು ಹಚ್ಬೇಕ್ರಿ. ಗುರೆಳ್ಳು ಅಂದ್ರೆ ಕರೇಳು ಅಂತಾರೆ, ಗುರೆಳ್ಳು ಅಂತಾರೆ. ಅದ್ರ ಪೌಡ್ರ್ ಮಾಡಿಟ್ಟಿರ್ತೀನಿ, ಅದನ್ನು ಸ್ವಲ್ಪ ಹಾಕೀನಿ ರೀ. ಏನು ನೋಡಿ, ಅದ ಭಾರಿ ಟೇಸ್ಟ್ ಕೊಡ್ತದೆ ರೀ ಮುಳಗಾಯಿ ಬದ್ನಿಕಾಯಿಗೆ ಹೋಳಿ ಮಾಡಿರೋದಕ್ಕೆ. ಇದಕ್ಕೆ ಏನೈತೆ ರೀ, ಸ್ವಲ್ಪ ಎಣ್ಗಾಯಿ ಮಾಡ್ರಿ ಅದಕ್ಕೂ ಮುಳಗಾಯಿ ಇದು ಹಾಕ್ಬೋದು ರೀ, ಏನು ಕರೇಳು ಹಾಕ್ಬೋದು.
ಇನ್ನು ನೋಡಿ ಸ್ವಲ್ಪ ಬಿಟ್ಟು ಬಿಡ್ತೀನಿ ರೀ, ಫ್ರೈ ಆಕತಿ. ನಿಮಗೆ ರಸ ಬೇಕಂದ್ರೆ ನೀರು ರಸನ ಮಾಡ್ಕೋಬೋದು ರೀ. ಇದನ್ನು ಸ್ವಲ್ಪ ನೀರು ಹಾಕಿ ಕುದಿಸಿದ್ರೆ ರಸ ಆಕತ್ರಿ. ಹಂಗಾಗಿ ನಿಮ್ಗೆ ಡ್ರೈ ಬೇಕು ಅಥವಾ ಒಣದ ಬೇಕಂತಂದ್ರೆ ರೊಟ್ಟಿ ಜೋಡಿ ತಿನ್ನಾಕ, ಚಪಾತಿ ಜೋಡಿ ತಿನ್ನಾಕ ಏನ್ರಿ ಭಾಳ ಚಲೋ ರೀ ಇದು. ನೋಡಿ ಸ್ನೇಹಿತರೆ, badanekayi palya ಹೋಳು ಮಾಡಿದ ಪಲ್ಯ ರೆಡಿ ಆಗೈತಿ. ಸ್ವಲ್ಪ ನೀರು ಹಾಕ್ತೇನೆ ರೀ, ಸ್ವಲ್ಪ ರಸ ರಸ ಬೇಕಂತೇಳಿ. ಸ್ವಲ್ಪ ಅವು ಏನೈತಿ ಹಣ್ಣು ಸ್ವಲ್ಪ ಬದ್ನಿಕಾಯಿ ನಾವು ಮೆತ್ತಗೆ ತಿಂತೀವಿ ರೀ, ನಮ್ಮ ಬಿರ್ಸ ನಡೆಯಂಗಿಲ್ಲ. ಅದು ಸ್ವಲ್ಪ ನೀರು ಹಾಕ್ಕೊಂಡೆ ಬೇಯಿಸ್ಕೊತೀನಿ ರೀ, ಸ್ವಲ್ಪ ರಸ ರಸ ಆಕತ್ರಿ. ನೋಡಿರಿ ಎಣ್ಣೆ ಗಿಣ್ಣೆ ಎಣ್ಣೆ ಅದು ಹೆಂಗೆ ಕಾಣಕತ್ತೈತಿ ರೀ, ಟೊಮೆಟೊ ಎಣ್ಣೆ ಎಲ್ಲ ಇದು ಎಲ್ಲ ಜೋಡಿ ಕಾಂಬಿನೇಷನ್ ರೀ. badanekayi palya ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಆಮೇಲೆ ಚಪಾತಿ, ಆಮೇಲೆ ನೀವು ಅನ್ನದ ಜೊತೆ ತಿನ್ಬೋದು. ಸ್ನೇಹಿತರೆ, ಉತ್ತರ ಕರ್ನಾಟಕ ಪದ್ಧತಿಯಲ್ಲಿ ನಾನು badanekayi palya ಮಾಡಿದ್ದೀನಿ, ಹೋಳಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಮನೆಯೊಳಗೆ ಮಾಡಿರಿ, ಮಾಡಿ ನೋಡಿರಿ, ಮಾಡಿ ನಮ್ಗೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು, ನಮಸ್ಕಾರ.